ಒಂದು ಭರವಸೆ ಏನು ಅಂತಂದರೆ, ನಾನು ಬೇಗ ಮುಗಿಸ್ತೇನೆ. ಮಧ್ಯಾಹ್ನ ಆಗಿದೆ, ಆದ ಕಾರಣ ಎಲ್ರಿಗೂ ಕೂಡ ಈ ಮಧ್ಯಾಹ್ನ ಒಳ್ಳಿತನ್ನೇ ತರಲಿ ಅಂತ ಬಯಸ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸ್ತೇನೆ. ಸಾಮಾನ್ಯವಾಗಿ ಗುಡ್ ಆಫ್ಟರ್ನೂನ್ ಅಂತ ಹೇಳಿಯೋ ಅಥವಾ ಎಲ್ಲರಿಗೂ ನಮಸ್ಕಾರ ಅಂತ ಹೇಳಿಯೋ ಮಾತುಗಳನ್ನು ಪ್ರಾರಂಭಿಸುವುದು ವಾಡಿಕೆ. ಹಾಗೆ ಮಾಡದೆ ಎಲ್ಲರಿಗೂ ಈ ಮಧ್ಯಾಹ್ನ ಒಳಿತನೇ ತರಲಿ ಅಂತ ಹೇಳಿದ್ದು ಯಾಕೆ ಅಂತಂದರೆ, ಗುಡ್ ಆಫ್ಟರ್ನೂನ್ ಅಂತ ಹೇಳುವಲ್ಲಿ ಇರುವಂತಹ ಇಂಗ್ಲೀಷ್ ದಾಸ್ಯ ಏನಿದೆ ಮತ್ತು ನಮಸ್ಕಾರ ಅಂತ ಹೇಳುವಂಥ ಸಂಸ್ಕೃತದ ದಾಸ್ಯ ಏನಿದೆ, ಇವೆರಡೂ ಕೂಡ 90ರ ನಂತರದ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ನಮ್ಮನ್ನು ಗಾಢವಾಗಿ ಆವರಿಸಿಕೊಂಡಿರುವುದರಿಂದ ಆ ಆವರಣದಿಂದ ಹೊರಗೆ ಬರಬೇಕು ಅನ್ನುವ ಸಂದೇಶವನ್ನು ಮೊತ್ತ ಮೊದಲಿಗೆ ರವಾನಿಸಲಿಕ್ಕೆ ನಾನು ಈ ಮಧ್ಯಾಹ್ನ ಎಲ್ರಿಗೂ ಒಳ್ಳೆತನೇ ತರಲಿ ಅಂತ ಹೇಳಿ ನನ್ನ ಮಾತನ್ನು ಪ್ರಾರಂಭಿಸಿದ್ದೇನೆ. ಒಂದು ಮನವಿ, ದಯಮಾಡಿ ನನ್ನ ಮಾತುಗಳನ್ನು ವಿಡಿಯೋ ರೆಕಾರ್ಡ್ ಮಾಡಬಾರ್ದು, ಇದನ್ನು ಆಫ್ ಮಾಡಬೇಕು ದಯಮಾಡಿ ಯಾರೆಲ್ಲ.
ನನ್ನ ಹೆಸರು ಮಾರುತಿ ಪ್ರಸನ್ನ ಅಂತ, ಮೈಸೂರಿನವನು ಸರ್. ನಿಮ್ಮ ಮಾತಿನಲ್ಲಿ ವಿಶ್ವವಿದ್ಯಾಲಯಗಳು 90ರ ನಂತರ ಸತ್ತಿದೆ ಅಂತೇಳಿ ಹೇಳಿದ್ರಿ. ಹಾಗಾದರೆ ಜೀವಂತವಾಗಿರುವಂತಹ ವಿಶ್ವವಿದ್ಯಾಲಯಗಳು ನಮ್ಮ ಇವತ್ತಿನ ಸಂದರ್ಭಕ್ಕೆ ಯಾವುವು? ಎರಡನೇ ಪ್ರಶ್ನೆ, ವಿಶ್ವವಿದ್ಯಾಲಯಗಳಲ್ಲಿರುವಂತಹ ಜೀವಂತಿಕೆ ಇನ್ನೂ ಇದೆ, ಅದನ್ನು ಕೊಲ್ತಾ ಇರುವಂಥದ್ದು ಸಮಾಜ ಅಲ್ಲ, ಪ್ರಭುತ್ವ ಅಂತೇಳಿ ನಾನು ಭಾವಿಸ್ತೇನೆ. ಕಾರಣ, 70ರ ದಶಕ ಮತ್ತು 60ರ ದಶಕದಲ್ಲಿ ಬಂದಂತಹ ಚಳುವಳಿಗಳ ನೇತಾರರಿದ್ರಲ್ಲ, ನಮ್ಮ ಸಾಂಸ್ಕೃತಿಕ ಅಸ್ಮಿತೆಯ ನೇತಾರರು ಎಲ್ಲರನ್ನ 90ರ ದಶಕದಲ್ಲಿ ಬಂದಂತಹ ಅಥವಾ 2000 ದಶಕದಲ್ಲಿ ಬಂದಂತಹ ಪ್ರಭುತ್ವಗಳು ಅಧಿಕಾರವನ್ನು ಕೊಟ್ಟು ಅಥವಾ ಬೇರೆ ಬೇರೆ ಸ್ಥಾನಮಾನಗಳನ್ನು ಕೊಟ್ಟು ಬಾಯಿ ಮುಚ್ಚಿಸುವ ಕೆಲಸಗಳನ್ನು ಮಾಡಿವೆ. ಇದನ್ನು ತಾವು ಒಪ್ತೀರಿ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತು ಗ್ಯಾರಂಟಿಗಳ ಯೋಜನೆ ಬಹಳ ಮುಖ್ಯವಾಗಿ ಬಡತನದಲ್ಲಿರುವಂಥವರನ್ನ ಹೆಚ್ಚು ಮುಟ್ಟಿದೆ. 5 ಗ್ಯಾರಂಟಿಗಳು ಬಹುಶಃ 90ರ ನಂತರದಲ್ಲಿ ಬಂದಂತಹ ಯಾವುದೇ ಸರ್ಕಾರ ಮಾಡದಿರುವಂತಹ ಒಂದು ಯೋಜನೆಯನ್ನ ಈ ಸರ್ಕಾರ ಕಾಲಘಟ್ಟದ ಒಳಗಡೆಯೇ ಅದನ್ನ ಅನುಷ್ಠಾನಗೊಳಿಸುವಂಥ ಕೆಲಸವನ್ನು ಮಾಡಿದೆ. ಆದರೆ ಕುಹಕಗಳು ಬರುತ್ತಿರುವುದು ಎಲ್ಲಿ ಎಂದರೆ, ನನ್ನ ಗ್ರಹಿಕೆಗೆ ಅದು ಸರಿ ತಪ್ಪು ನನಗೆ ಗೊತ್ತಿಲ್ಲ, ಕುಹಕಗಳು ಎಲ್ಲಿ ಬರ್ತಾ ಇದೆ ಅನ್ನುವುದೇ ಆದರೆ, ಯಾರಿಗೆ ಮುಟ್ಟಬೇಕೋ ಅದು ಮುಟ್ಟಿದೆ, ಯಾರು ಅದನ್ನು ಒಂದು ಆರ್ಥಿಕ ಸ್ಥಿತಿಗತಿಗಳಿಂದ ಜಾಸ್ತಿ ಇರುವಂಥವರು ಸಹ ಬಳಸ್ಕೊಳ್ತಾ ಇದ್ದಾರಲ್ಲ, ಅದು ಸರ್ಕಾರಕ್ಕೆ ಆರ್ಥಿಕವಾದಂತಹ ಹೊಡೆತ ಉಂಟಾಗ್ತಾ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಇದಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ನಿರೀಕ್ಷಿಸ್ತೀನಿ ಸರ್.
ವಿಶ್ವವಿದ್ಯಾನಿಲಯಗಳು ಸತ್ತಿವೆ ಅಥವಾ ಸಾಯ್ತಿವೆ ಅನ್ನುವಂಥ ವಿಚಾರಕ್ಕೆ ನಾನು ಬದ್ಧನಾಗಿದ್ದೇನೆ. ಆದರೆ ನೀವು ಹೇಳಿದ ಒಂದು ಮಾತನ್ನು ಒಪ್ಪಿಕೊಳ್ತೇನೆ. ಏನು ಅಂತಂದರೆ, ಇರತಕ್ಕಂಥ ವಿಶ್ವವಿದ್ಯಾನಿಲಯಗಳು ಸ್ವಲ್ಪ ಜೀವಂತಿಕೆ ಇದೆ, ಇಲ್ಲ ಅಂತಿಲ್ಲ, ಅಲ್ಲಿ ಇಲ್ಲಿ ಜೀವಂತಿಕೆ ಉಳ್ಕೊಂಡಿದೆ. ಆದರೆ ಅದನ್ನು ಕೂಡ ತಾವು ಹೇಳುವ ರೀತಿಯಲ್ಲಿ ಅದನ್ನು ಕೂಡ ವ್ಯವಸ್ಥಿತವಾಗಿ ಏನು ನಿರ್ನಾಮ ಮಾಡುವಂಥ ಕೆಲಸ ನಡೀತಾ ಇದೆ. ನಾನು ಮೊದಲೇ ಹೇಳಿದೆ, ಅದು ಯಾಕೆ ಆಯಿತು, ಹೇಗೆ ಆಯಿತು ಅನ್ನುವಂಥ ವಿಚಾರಕ್ಕೆ ನಾನು ಹೋಗಿಲ್ಲ. ಅದಕ್ಕೆ ಯಾರು ಕಾರಣರು, ಯಾವ ಪ್ರಭುತ್ವ ಕಾರಣನೋ ಅಥವಾ ಸಮಾಜ ಕಾರಣನೋ, ವ್ಯಕ್ತಿಗಳು ಕಾರಣನೋ, ಅಥವಾ ನಮ್ಮ ಚಂದ್ರ ಪೂಜಾರಿ ಅವರು ಹೇಳಿದಾಗ ನಮ್ಮ ಅಭಿವೃದ್ಧಿಯ ಪರಿಕಲ್ಪನೆ ಕಾರಣನೋ, ಅದಕ್ಕೆ ಭಾಷೆ ಶಕ್ತಿಗಳು ಕಾರಣನೋ, ಆ ವಿಚಾರಕ್ಕೆ ನಾನು ಹೋಗಿಲ್ಲ, ಅದು ಬೇರೆಯೇ ಪ್ರಶ್ನೆ. ಆದರೆ ನೀವು ಹೇಳಿದ್ದನ್ನು ನಾನು ಒಪ್ಪಿಕೊಳ್ತೇನೆ. ಎರಡನೇದಾಗಿ ಗ್ಯಾರಂಟಿಗಳ ವಿಚಾರದ ಬಗ್ಗೆ ಅಲ್ಲ, ಅಷ್ಟೇ ಆಗಿದ್ದರೆ ನಾವು ಅದನ್ನು ಸ್ವೀಕರಿಸಿಕೋಬೋದಿತ್ತು. ಏನು ಅಂತಂದರೆ, ನೋಡಿ, ಇದನ್ನು ನೀವು ಸರಿಯಾಗಿ ಟಾರ್ಗೆಟ್ ಮಾಡದೆ ಯಾರಿಗೆ ಅವಶ್ಯಕತೆ ಇಲ್ಲವೋ ಅವರಿಗೂ ಕೊಡ್ತಿದ್ದೀರಿ. ಆ ಕಾರಣಕ್ಕೋಸ್ಕರ ಇದನ್ನು ಸ್ವಲ್ಪ ನೀವು ಏನು ರಿವೈಸ್ ಮಾಡಿಕೋಬೇಕು, ಇದನ್ನು ಸ್ವಲ್ಪ ಪುನರ್ವಿಮರ್ಶೆ ಮಾಡಿಸಿಕೋಬೇಕು ಅನ್ನುವಂಥ ಒಂದು ರೀತಿಯ ಏನು ವಸ್ತುನಿಷ್ಠವಾದಂತಹ ಟೀಕೆ ಟಿಪ್ಪಣಿಗಳು ಬರಬೇಕು. ಯಾವುದೇ ಸರ್ಕಾರಕ್ಕೆ ಏನು ಟೀಕೆಗಳು ಬರಬಾರ್ದು, ಅಥವಾ ಯಾವುದೇ ಯೋಜನೆಗಳಿಗೆ, ಅದು ಕಲ್ಯಾಣ ಯೋಜನೆಯಾಗಿರಲಿ, ಬಡವರ ಯೋಜನೆ ಆಗಿರಲಿ, ಅವುಗಳನ್ನು ವಸ್ತುನಿಷ್ಠವಾಗಿ ಗಮನಿಸಿ ಅದರ ಬಗ್ಗೆ ಪ್ರತಿಕ್ರಿಯೆ ಕೊಡುವಂತಹ ವಿರೋಧ ಪಕ್ಷಗಳು ಬೇಕು ಮತ್ತು ಟೀಕಾಕಾರರು ಬೇಕು, ನಿಂದಕರಿರಬೇಕು ಜಗದಲ್ಲಿ, ಅಲ್ವಾ? ಅದಕ್ಕೇನು ನನ್ನ ಆಕ್ಷೇಪ ಏನಿಲ್ಲ. ಆದರೆ ಇದು ನನಗೆ ಕನಿಸುವ ಮಟ್ಟಿಗೆ ಅಷ್ಟೇ ಅಲ್ಲ, ಇದೊಂದು ವ್ಯವಸ್ಥಿತ ರೀತಿಯಲ್ಲಿ ಇದನ್ನು ಮಾಡಿದ್ರಿಂದ ಏನು ಇದು ಅತ್ಯಂತ ಅನವಶ್ಯಕವಾದ, ಯಾರಿಗೂ ಅಗತ್ಯವಿಲ್ಲದ ಮತ್ತು ಇದು ಕೇವಲ ಓಟಿಗೋಸ್ಕರ ಅವರು ಓಟಿಗೋಸ್ಕರ ಮಾಡಿರ್ಬೋದು. ಎಲ್ಲವೂ ಕೂಡ ಒಂದು ಪ್ರಜಾಪ್ರಭುತ್ವದಲ್ಲಿ ಎಲ್ಲವೂ ಕೂಡ ಓಟಿಗೋಸ್ಕರನೇ ಮಾಡುವುದು, ಅದನ್ನು ಒಪ್ಪಿಕೊಳ್ಳೋಣ ಮೊದಲು. Development is a casualty. Development ಅನ್ನೋದು ಇದೆಯಲ್ಲ, ಮತ್ತೊಬ್ಬರನ್ನು ಉದ್ಧಾರ ಮಾಡುವುದು ಅಂತ ಇದೆಯಲ್ಲ, ಅದು ಒಂದು ಪ್ರಜಾತಂತ್ರದಲ್ಲಿ ಅದು ಯಾವತ್ತೂ ಕೂಡ ಅದನ್ನು ಮಾಡುವವ ನಿಮ್ಮ ಮೇಲೆ ಕರುಣೆಯಿಂದ ಮಾಡ್ತಾ ಇಲ್ಲ, ಅವ ನಾನು ನನ್ನ ಅಧಿಕಾರ ಉಳಿಸಿಕೊಳ್ಬೇಕಂತಲೇ ಮಾಡ್ತಿದ್ದಾನೆ. ಅದು ಆ ವ್ಯವಸ್ಥೆನೇ ಆಗಿರೋದು, ಅದನ್ನು ಆ ವ್ಯವಸ್ಥೆಯನ್ನು ರೂಪಿಸಿದ್ದೇ ಆಗಿ. ಇಲ್ಲದೆ ಹೋದರೆ ಅವ ಮಾಡುವುದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಪ್ರಜಾತಂತ್ರವನ್ನು ರೂಪಿಸಿದ್ದು. ಆ ಕಾರಣಕ್ಕೋಸ್ಕರ ಕೂಡ ಅಧಿಕಾರದಲ್ಲಿರುವವರು ಮಾಡಬೇಕು ಅಂತ. ಆದ ಕಾರಣ ಓಟಿಗೋಸ್ಕರ ಮಾಡ್ತಾರೆ ಅನ್ನೋದು ಒಂದು ಪ್ರಶ್ನೆನೇ ಅಲ್ಲ ಇಲ್ಲಿ. ಓಟಿಗೋಸ್ಕರ ಏನು ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆ. ಇಲ್ಲಿ ನಿಜವಾಗಿ ನಾನು ಕಂಡಿದ್ದು, ಕಳೆದ 6 ತಿಂಗಳಲ್ಲಿ ಕಂಡಿದ್ದು ಅಥವಾ 4-5 ತಿಂಗಳಲ್ಲಿ ಕಂಡಿದ್ದು, ಬಡವರ ಗೇಲಿ, ಬಡವರನ್ನು ಅವಹೇಳನ ಮಾಡುವಂಥ ರೀತಿಯಲ್ಲಿ ಮಾತಾಡ್ತಿದ್ದಾರೆ ಎಲ್ಲರೂ ಕೂಡ. ನನಗೆ ಎಷ್ಟು ಜನ ಒಪ್ಕೊಳ್ತಾರೆ ಗೊತ್ತಿಲ್ಲ, ಒಂದಿಷ್ಟು ಒಂದು ಇಂಚು ಸೆನ್ಸಿಟಿವಿಟಿ ಇಲ್ಲದ ರೀತಿಯಲ್ಲಿ ಆ ಏನು ಈ ಸ್ಕೀಮ್ಗಳ ಮೇಲೆ ಅಟ್ಯಾಕ್ ನಡೀತಾ ಇದೆ. ಅಟ್ಯಾಕ್ ನಡಿಬೋದು, ಪೊಲಿಟಿಕಲಿ ಮೋಟಿವೇಟೆಡ್ ಅಟ್ಯಾಕ್ ನಡಿಬೋದು. ಆದರೆ ಈ ಕಡೆಯಿಂದ ಅದನ್ನು ಸಮರ್ಥಿಸಿಕೊಳ್ಳುವಂತಹ ಯಾರೂ ಇಲ್ಲದೆ ಹೋದರೆ ಹೋದದ್ದು ಯಾಕೆ ವಿಶ್ವವಿದ್ಯಾಲಯದಲ್ಲಿ ಕೂಡ, ಅರ್ಥಶಾಸ್ತ್ರ ವಿಭಾಗಗಳಲ್ಲಿ ಕೂಡ ಅಂತ ನನ್ನ ಪ್ರಶ್ನೆ.
ನಾವು 70-80 ದಶಕದಲ್ಲಿ ನಾವು ವಿದ್ಯಾರ್ಥಿಗಳಾಗಿದ್ದಾಗ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಪ್ರಾಧ್ಯಾಪಕರು ಮಾಡ್ತಾಯಿದ್ರು. ಉದಾಹರಣೆಗೆ ರಾಮದಾಸ್ ಇರ್ಬೋದು, ರಾಪುರಿ ರಾಮಲಿಂಗ ಇರ್ಬೋದು, ಕಾಳೆಗಾಲ ರಾಘವರ್ ಇರ್ಬೋದು, ಕೋಲಂಚಿ ರಾಮಮೂರ್ತಿ ಇರ್ಬೋದು, ಇಂಥ ಇನ್ನೂ ಹಲವಾರು ವ್ಯಕ್ತಿಗಳು ನಮ್ಮ ಪ್ರತಿ ತರಗತಿಗಳಲ್ಲಿ ವಿದ್ಯಾರ್ಥಿಗಳನ್ನು ವೈಚಾರಿಕವಾಗಿ ಪ್ರಜ್ಞಾನ ಬೆಳೆಸುವಂಥ ಕೆಲಸ ಮಾಡ್ತಾಯಿದ್ರು. ಆವಾಗ ವಿಶ್ವವಿದ್ಯಾನಿಲಯ ಜೀವಂತವಾಗಿತ್ತು. ಇವತ್ತು ಅಂತಹ ಪ್ರಾಧ್ಯಾಪಕರು ಭಾಳ ಕಡಿಮೆ ಆಗಿದ್ದಾರೆ.
ಹೌದು ಸರ್.
ತಾವಿದ್ದೀರಿ, ಆ ಕೆಲಸ ಮಾಡ್ತಾ ಇದ್ದಾರೆ ಇಲ್ವಾ?
ಹೌದು, ನಾನು ಮಾತಾಡಿದ್ದು 90ರ ನಂತರದ ವಿಶ್ವವಿದ್ಯಾನಿಲಯಗಳ ಪರಿಸ್ಥಿತಿ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಅಲ್ಲಿ ಪ್ರಾಧ್ಯಾಪಕರು, ಅಂಥ ಪ್ರಾಧ್ಯಾಪಕರುಗಳು ಯಾಕೆ ಇಲ್ಲ ಅನ್ನೋದಕ್ಕೂ ಬೇರೆ ಬೇರೆ ಕಾರಣಗಳಿದ್ದಾವೆ. ಅವುಗಳನ್ನೆಲ್ಲವೂ ಕೂಡ ನಾವು ಅರ್ಥ ಮಾಡಿಕೊಂಡು ಅದಕ್ಕೊಂದು ಪರಿಹಾರ ಕಂಡುಕೊಳ್ಬೇಕು ನಿಜ. ಆದರೆ ಹಿಂದೆ 70ರ ದಶಕದಲ್ಲಿ ಇದ್ದರು ಮತ್ತು ಈಗ ಇಲ್ಲ ಅನ್ನೋದಿದೆಯಲ್ಲ ನೋಡಿ, ಇದು ಇದನ್ನು ನಾನು ಈ ಈ ವಿಚಾರ, ಇವತ್ತಿನ ಸಂಕಿರಣದ ವಿಚಾರ ಏನಿದೆ ಭಾಳ ಭಾಳ ಸೊಗಸಾಗಿದೆ. ಯಾಕಂತಂದರೆ 90ರ ನಂತರದ ಕರ್ನಾಟಕ, ಇದನ್ನು ನಾನು ಇಲ್ಲಿ ಯಾಕೆ ಮಾತಾಡಲಿಲ್ಲ ಅಂದರೆ ಇದೊಂದು ಪ್ರಬಂಧ ಮಂಡಿಸಿ ಹೇಳಬೇಕಾದಂಥ ವಿಚಾರ. ಇಲ್ಲಿ ನನಗೆ ಚೆನ್ನಾಗಿ ಮಾತಾಡಲಿಕ್ಕೆ ಬರೋದಿಲ್ಲ, ಆದ ಕಾರಣ ನಾನು ಆ ವಿಚಾರದ ಹತ್ರ ಹೋಗಿಲ್ಲ. ನೋಡಿ, 1956ರಲ್ಲಿ ಕರ್ನಾಟಕ ಅಸ್ತಿತ್ವಕ್ಕೆ ಬರುತ್ತೆ, ಇಂದಿನ ಕರ್ನಾಟಕ ಅಸ್ತಿತ್ವಕ್ಕೆ ಬರುತ್ತೆ ಅಲ್ವಾ, ಭಾಷಾವಾರು ಪುನರ್ವಿಂಗಡಣೆ ಆಗಿ. ಸಾಮಾನ್ಯವಾಗಿ ನಾವು ಸೋಷಿಯಲ್ ಸೈನ್ಸಸ್ಸಲ್ಲಿ ಅಥವಾ ಸಮಾಜ ವಿಜ್ಞಾನದಲ್ಲಿ ಇಂಥ ಒಂದು ವಿಚಾರ ಬಂದಾಗ ಅಲ್ಲಿ ಒಂದು ಎರಡು ಡೈಮೆನ್ಷನ್ ಇದೆ, ಒಂದು ಸ್ಪೇಷಿಯಲ್ ಡೈಮೆನ್ಷನ್ ಮತ್ತೊಂದು ಟೆಂಪರಲ್ ಡೈಮೆನ್ಷನ್. ಒಂದು ಕಾಲದ ಪ್ರಶ್ನೆ ಇದೆ ಮತ್ತು ಅಲ್ಲೊಂದು ಒಂದು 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 ಸ್ಪೇಸ್ ಅಥವಾ ಒಂದು ಪ್ರದೇಶದ ಪ್ರಶ್ನೆ ಇದೆ. ಈಗಿದ್ದಾಗ ನಾವು ಹೇಗೆ ಮಾಡ್ತೇವೆ ಅಂತಂದರೆ, ಈ ಕಳೆದ 35 ವರ್ಷಗಳಲ್ಲಿ, ಅಂದರೆ 90ರ ದಶಕದ ನಂತರ, ಅಂದರೆ 35 ವರ್ಷಗಳ ಅವಧಿ ಇದೆ, ಕಾಲ ಇದೆ. ಅದನ್ನು ಹೇಗೆ ಅರ್ಥ ಮಾಡಿಕೊಳ್ಳೋದು ಅಂತಂದರೆ, ಒಂದು ಆ ಕಾಲಘಟ್ಟದಲ್ಲಿ ಏನೇನು ಆಯಿತು ಅನ್ನೋದನ್ನು ನೋಡುವುದು, ಮತ್ತೊಂದು ಆ ಕಾಲಘಟ್ಟದಲ್ಲಿ ಆಗಿದ್ದನ್ನು ಅದೇ ಅವಧಿಯಲ್ಲಿ ಹಿಂದೆ ಏನಾಯಿತು ಅಂತ ನೋಡುವುದು. ಅಂದರೆ ಅದರ ಹಿಂದಿನ 1990ರ ಹಿಂದಿನ 35 ವರ್ಷಗಳು ಮತ್ತು ನಂತರದ 35 ವರ್ಷಗಳು. 90 ಈಗ 35 ವರ್ಷ ಆಗಿದೆ. ನೀವು 90ರ ಹಿಂದೆ ಹೋದರೆ ಅದು 1956ರಲ್ಲಿ ನಿಲ್ಲುತ್ತೆ. 56ರಲ್ಲಿ ರಾಜ್ಯ ಪುನರ್ವಿಂಗಡಣೆ ಆದ ನಂತರದ 35 ವರ್ಷಗಳು ಮತ್ತು ಆ ನಂತರದ 90ರ ನಂತರದ 35 ವರ್ಷಗಳನ್ನು ನೀವು ಸಿಮ್ಮೆಟ್ರಿಕಲ್ ಆಗಿ ನೀವು ಏನು ನೀವು ಸ್ವಲ್ಪ ಅನಲೈಸ್ ಮಾಡಿದರೆ ಅಥವಾ ಕಂಪೇರ್ ಮಾಡಿದರೆ, ಏನು ಕಂಪೇರ್ಗೆ ಏನು ಹೇಳ್ತಾರೆ ಕನ್ನಡದಲ್ಲಿ, ಹೋಲಿಕೆ ಮಾಡಿ ನೋಡಿದರೆ ಭಾಳ ಇಂತಹ ಸಾವಿರಾರು ಆಗ ಇತ್ತು ಈಗ ಇಲ್ಲ, ಆಗ ಇತ್ತು ಈಗ ಇಲ್ಲ ಅನ್ನುವಂಥ ಒಂದು 100 ವಿಚಾರಗಳು ನನ್ನ ಹತ್ರ ಇದೆ. ಅದನ್ನು ನನಗೆ ಇಲ್ಲಿ ಮಂಡಿಸಲಿಕ್ಕಾಗಿಲ್ಲ, ಕ್ಷಮಿಸಿ.
ಅದು ನನಗೆ ಸ್ವಲ್ಪ ಶಾಕ್ ಅನ್ನಿಸ್ತು. ನಾನು ಬೆಳಗ್ಗೆ ಈ ಸೆಮಿನಾರ್ ಬರಬೇಕಂತ ಮುಂಚೆ ತಿಳಿತಿಂತಾಗೆ ಟಿವಿನಲ್ಲಿ ಬರ್ತಾ ಇತ್ತು. ನನ್ನ 5 ವರ್ಷದ ಮಗಳು ಬಂದು ನನ್ನ ಹತ್ರ ಕೇಳಿದ್ಲು, ಇವರು ಎಲ್ಲಿಯವರಪ್ಪ ಅಂತ. ಅದಕ್ಕೆ ನಾನು ಕರ್ನಾಟಕದವ್ರ ಅಂತ ಕೇಳಿ, ಇಲ್ಲ ಅಪ್ಪ ಅಂದೆ. ಇಲ್ಲಿ ಉತ್ತರ ಭಾರತದವರು ಅಂದೆ. ಇವ್ರಿಗೆ ಕನ್ನಡ ಗೊತ್ತಿತ್ತಾ ಅಂತ ಕೇಳಿದ್ರು. ನನಗೆ ಗಾಬರಿ ಆಯ್ತು, ಇಲ್ಲ ಅಂತಂದೆ. ಹಾಗೆ ಕನ್ನಡ ಗೊತ್ತಿದ್ದವ್ರು ಯಾರು ಅಂತ ನಾನೇ ನನ್ಗೆ ಯೋಚನೆ ಶುರು ಆಯ್ತು, ಎಲ್ಲ ನೆನೆಸ್ಕೊಂಡೆ. ಓ, ಆಮೇಲೆ ಹೇಳಿದೆ ಮಾದೇಶ್ವರ, ಮಂಟೇಸ್ವಾಮಿ, ಬಸವಣ್ಣ, ಕನಕದಾಸ ಅಂತ ಹೇಳಿದೆ ಅವ್ರಿಗೆ ಅಷ್ಟೇ. ಹೇಳ್ಬೇಕಾದ್ರೆ ಅನ್ನಿಸ್ತು, ಒಂಥರ ನೀವು ಹೇಳಿದ್ದು ನನಗೆ ಕನೆಕ್ಟ್ ಆಯ್ತು ಸರ್. ಆ ಒಂದು ಶಾಕ್ ನನಗೆ ಬೆಳಗ್ಗೆ ಆಯಿತು.
ನಾನು ದುರಂತ ಅಂತ ಯಾಕೆ ಅಂತ ಹೇಳಿದೆ ಅಂತಂದರೆ, ಈ ಈ ಈ ರೀತಿ ನಾವು ಮುಂದುವರೆದರೆ ಈ ದೇಶ ದೇಶವಾಗಿ ಉಳಿಯುವುದಿಲ್ಲ ಅನ್ನುವಂಥ ಆತಂಕದಿಂದ ಹೇಳಿದೆ, ಒಬ್ಬ ದೇಶಭಕ್ತನಾಗಿ ಹೇಳಿದೆ.
ನೀವು ಮಾತಾಡಿದ ಅಷ್ಟು ಅಂಶಗಳನ್ನು ಅಕ್ಷರಶಃ ನಾವೆಲ್ಲರೂ ಒಪ್ಕೊಳ್ತೀವಿ. 100% ಅದೆಲ್ಲವೂ ಸತ್ಯ, ತೀರಾ ವಾಸ್ತವಕ್ಕೆ ಹತ್ತಿರವಾಗಿ ನೀವು ಮಾತಾಡಿದ್ದು. ಏಕಾಂಗಿತನ ಅಂತ ನೀವು ಬಳಸಿದ್ರಿ ಪದ. ನಾವೆಲ್ಲ young generation, we are all like young generation. ನೀವೇ ಆ ರೀತಿ ಮಾತಾಡ್ಬಿಟ್ಟಾಗ ತುಂಬ ದಿಕ್ಕೆಟ್ಟಂಗೆ ಆಗ್ಬಿಡುತ್ತೆ. ಕಂಪ್ಲೀಟ್ ಆಗಿದ್ದು ಹತಾಶೆ ಆಗೋಯ್ತಾ ಮಾತುಗಳು ಅನ್ನೋ ಭಯ ಸ್ಟಾರ್ಟ್ ಆಯಿತು. ಆಲ್ರೆಡಿ ನಮ್ಮ ಮೇಷ್ಟ್ರು ಮೇಡಮ್ಗಳು ಕಲಿಸಿದ್ದನ್ನು ನಾವು ಕಲ್ತು ನಿಂತಿದ್ದೀವಿ. ಯೂನಿವರ್ಸಿಟಿಯಲ್ಲಿ ಈಗ ಹೆಜ್ಜೆ ಇಟ್ಟಿರೋದು, ಇನ್ನೂ ಬೆಳೆದಿಲ್ಲ. ಒಂಥರ ದಿಗಿಲಾಗೋಯ್ತು.
ಅಲ್ಲ, ನನ್ನಾಗೆ ಏಕಾಂಗಿಯಾಗಿರೋರು ತುಂಬ ಮಂದಿ ಇರ್ಬೋದು. ನಾವು ಏಕಾಂಗಿಗಳಾಗಿದ್ದವರೆಲ್ಲ ಒಟ್ಟಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳಿದ್ದು. ನಿಮ್ಮಲ್ಲಿ ನಿರಾಶೆ ಹುಟ್ಟಿಸಬೇಕು ಅಂತ ಅಲ್ಲ. ಏಕಾಂಗಿಗಳಾಗಿ ನಾವು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತೇವೆ, ನಾವು ಸಾಮೂಹಿಕವಾಗಿ ಸಮಷ್ಟಿಯಾಗಿ ಯೋಚನೆ ಮಾಡಬೇಕು ಇದರ ಬಗ್ಗೆ ಅಂತ ಹೇಳಿದ್ದು ನಾನು. ಹೌದು, ಈಗಲೂ ಕೂಡ ಎಷ್ಟೋ ಮಂದಿ ಮೇಷ್ಟ್ರುಗಳಿರ್ಬೋದು ಇದನ್ನು ಹೇಳುವವರು. ನಾನು ವಿಶ್ವವಿದ್ಯಾನಿಲಯ ಜೀವಂತಾಗಿ ಉಳಿದಿಲ್ಲ ಅಂತ ಹೇಳುವ ಹೊತ್ತಿಗೆ ಅಲ್ಲಿ ಇರತಕ್ಕಂಥ ವಿಶ್ವವಿದ್ಯಾನಿಲಯಗಳಲ್ಲಿ ಒಳ್ಳೆಯ ಮೇಷ್ಟ್ರುಗಳಿಲ್ಲ ಅಥವಾ ಇದನ್ನು ಹೇಳುವ ಯಾವ ಮೇಷ್ಟ್ರುಗಳು ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಅಲ್ಲ. ಈಗಲೂ ಇದ್ದಾರೆ, ಎಷ್ಟೋ ಮಂದಿ ಇದ್ದಾರೆ.
ಯಾರೋ ಕೆಲವು ಮೇಷ್ಟ್ರುಗಳ ಸಮಸ್ಯೆ ಅಲ್ಲ. ಎ Narayana ಅವರು ಮೇಷ್ಟ್ರಾಗಿದ್ದ ತಕ್ಷಣ, ಚಂದ್ರ ಪೂಜಾರಿ ಅವರು ಮೇಷ್ಟ್ರಾಗಿದ್ದ ತಕ್ಷಣ ಅವರು ಇಡೀ ವ್ಯವಸ್ಥೆಯನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಕ್ಯಾಂಪಸ್ಗಳಲ್ಲಿರ್ತಕ್ಕಂಥ ಕ್ಯಾಂಪಸ್ಗಳನ್ನ ಕೊಲ್ತಕ್ಕಂಥ ಕೆಲಸ 90ರಿಂದ ಶುರುವಾಯಿತು ಅನ್ನೋದು ತಪ್ಪು. ಅದ್ರ ಹಿಂದೆನೇ ಶುರುವಾಗಿತ್ತು. ಇವತ್ತು ಯಾರೆಲ್ಲ ನಾವು ಆತಂಕ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಮೇಷ್ಟ್ರುಗಳಿದ್ದೀವಿ, ನಾವೇ ಯಾವುದೇ ಕ್ಯಾಂಪಸ್ನಲ್ಲಿ ಚುನಾವಣೆ ನಡೆಯೋದಕ್ಕೆ ಮೊದಲು ವಿರೋಧ ಆಗಿದ್ವಿ. ಕ್ಯಾಂಪಸ್ಗಳಲ್ಲಿ ಕೊಂದಂತ ಡೆಮೋಕ್ರಸಿ ಏನಿದೆ ಅದು ಇವತ್ತಿನ ಎಲ್ಲ ದುಸ್ಥಿತಿಗಳಿಗೆ ಕಾರಣ. ವಿಶ್ವವಿದ್ಯಾನಿಲಯಗಳು ಸರಿಯಾಗಬೇಕು ಅಂತ ಹೇಳಿದ್ರೆ ಮಾತನಾಡ್ತಕ್ಕಂಥವ್ರೆಲ್ಲರೂ ಕೂಡ ಪ್ರೈಮರಿ ಸ್ಕೂಲಿಂದ ಯೂನಿವರ್ಸಿಟಿ ತನಕ ಎಲೆಕ್ಷನ್ ನಡಿಬೇಕು ಬಾಡಿಗಳಿಗೆ ಅಂತ ಒತ್ತಾಯಿಸಬೇಕಾಗಿದೆ. ಶಿಕ್ಷಣ ಸಂಸ್ಥೆಗಳನ್ನ ಪ್ರಜಾಪ್ರಭುತ್ವೀಕರಿಸ್ತಾನೆ, ಅವುಗಳ ಆಡಳಿತವನ್ನು ಪ್ರಜಾಪ್ರಭುತ್ವೀಕರಿಸ್ತಾನೆ. ಇಂತಹ ಮಾತುಗಳಿಂದ ಏನು ಪ್ರಯೋಜನ ಇಲ್ಲ. ಹಾಗಾಗಿ ಇದು ಯಾವುದೋ ಇವತ್ತಿನ ಸರ್ಕಾರ ಉಂಟು ಮಾಡ್ತಾ ಇರ್ತಕ್ಕಂಥ ದುರಂತ ಅಲ್ಲ. ಇದು ಭಾರತದ ಆಳುವ ವರ್ಗ since from the beginning of the 1947 ಇವತ್ತಿನ ತನಕ ತನ್ನ ವರ್ಗ ಆಳ್ವಿಕೆಯನ್ನ ಶಾಶ್ವತಗೊಳಿಸ್ಲಿಕ್ಕೆ, ಜನಸಮುದಾಯವನ್ನು ಒಟ್ಟಾರೆಯಾಗಿ ವಂಚಿಸ್ಲಿಕ್ಕೆ ರೂಪಿಸ್ಕೊಂಡಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಅದು ನಮ್ಗೆ ಇವತ್ತು ನಿಚ್ಚಳ ಆಗ್ತಾ ಇದೆ ಅಷ್ಟೇ. ಇಲ್ಲಿ ತನಕ ನಾವು ಮೂರ್ಖರಾಗಿದ್ವಿ. ಹಾಗಾಗಿ ಇಡಿಯಾಗಿ ಇದನ್ನು ಬದಲಾಯಿಸುವುದು ಹೇಗೆ ಅನ್ನುವ ಚರ್ಚೆಗಳಿಗೆ ಚಂದ್ರ ಪೂಜಾರಿ ಅವರ ಮಾತುಗಳಿಂದ ಅವು ಸರಿಯಾದ ಮಾತುಗಳು. ಇಡಿಯಾಗಿ ಇದನ್ನು ಬದಲಾಯಿಸುವುದು ಹೇಗೆ ಅನ್ನುವ ಚರ್ಚೆಗಳಿಗೆ ನಮ್ಮನ್ನು ನಾವು ತೆರ್ಕೋಬೇಕಾಗಿದೆ.
ನಿಮ್ಮ ಅಭಿಪ್ರಾಯಗಳಿಗೆ ಧನ್ಯವಾದಗಳು. ನಾನು ಮಾತಾಡಿದ್ದು ವಿಶ್ವವಿದ್ಯಾಲಯದ ವಿಷಯ ಅಲ್ಲ, ನಾನು ಮಾತಾಡಿದ್ದು ದೇಶವನ್ನು ಉಳಿಸುವಂಥ ವಿಚಾರ.